ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ರೀ.
ಸರ್, ಇದು New Holland ಟ್ರ್ಯಾಕ್ಟರ್ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ರೀ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹನ್ನೊಂದು ರೀ.
ಎರಡು ಸಾವಿರದ ಹನ್ನೊಂದು.
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಇನ್ನು ಟ್ವಾರ ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು ಮೀಟ್ರ ಮೊನ್ನೆ ಬಂದ್ ಆಗೈತೆ ರೀ.
Tyre condition?
Tyre ಚಲೋ ಅದಾವೆ ರೀ, ಅರ್ಧ ಮ್ಯಾಲೆ ಅದಾವೆ ರೀ, ಅರ್ಧನೇ ಮ್ಯಾಲೆ ಐತಿ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಏನೂ ಇಲ್ಲ ಸರ್.
ಲೋನ್ ಏನಿಲ್ಲ?
ಲೋನ್ ಅದು ಏನೂ ಇಲ್ಲ ರೀ.
ಎಷ್ಟು ಎಚ್ ಪಿ ಗಾಡಿ ಇದು?
ಇದು ಐವತ್ತೈದು ಅದ ರೀ.
ಐವತ್ತೈದು ಎಚ್ ಪಿ.
ಹ್ಞೂ ರೀ.
ಇಂಜಿನ್ ಮತ್ತೆ ಏನು ಕೊಡ್ತಾ ಜೊತೆಗೆ?
ಇಂಜನ್ ಒಂದೇ ಸರ್.
ಇಂಜಿನ್ ಒಂದೇನಾ?
ಹಾಂ ರೀ.
ಗಂಟೆ ಎಷ್ಟು ಗಂಟೆಗೆ ಎಷ್ಟು ತಗೊಳ್ತಾರೆ ಡೀಸೆಲ್ ಇದು ಗಾಡಿ?
ಇದು ಎರಡು ಹಿಡ್ಕೊಂಡು ಮೂರು ತನಕ ತೊಗೋತೀವಿ ಸರ್.
ಮೂರು ಗಂಟೆ ತಗೊಳ್ತದೆ.
ಹಾಂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಗಾಡಿ ಲಟ್ಟೆಯಪ್ಪ ಹುಡ್ಡ.
ಹಾಂ.
ಮತ್ತು ರೀ ಮೆಟ್ಗಾಡ ಹಿಂದೂಸ್ತಾನ್ ಗಾಡಿ ಹೊಸಾವು ಮಾಡಿಸಿ ಹಾಕಿದ್ವಿ ರೀ.
ಹಾಂ ಹಾಂ
ಮತ್ತು ವೇಟ ಪಾಟ ಎಲ್ಲ ನಾವು ಮನೇಲಿ ಹಾಕ್ತೀವಿ.
ಲೊಕೇಶನ್ ಎಲ್ಲ ಗಾಡಿ ಇರೋದು ಇದು?
ಮಾಲಿಂಗ್ಪುರ ರೀ.
ಮಹಾಲಿಂಗಪುರ.
ಹ್ಞೂ ರೀ.
ಅಲ್ಲಿ ಲೋಕಲ?
ಹಾಂ ರೀ.
ಎಷ್ಟು ಹೇಳ್ತೀರಿ ಹೇಳಿ ಗಾಡಿಗೆ ರೇಟು?
ಅದಕ್ಕೆ ಮೂರು ತೊಂಬತ್ತು ಹೇಳ್ತೀವಿ ರೀ.
ಮೂರು ತೊಂಬತ್ತು.
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅದು ಮೂರು ಎಪ್ಪತ್ತು ಬಂದ್ರೆ ಕೊಡ್ತೀವಿ.
ಮೂರು ಎಪ್ಪತ್ತು ಫೈನಲಾ?
ಹಾಂ, ಮೂರು ಎಪ್ಪತ್ತು ಫೈನಲ್.
ಎರಡು ಸಾವಿರದ ಎಷ್ಟು ಮಾಡಲು?
ಹನ್ನೊಂದು ರೀ.
ಹನ್ನೊಂದು. ಓನರ್ ಎಷ್ಟು ಅಂದರೆ?
ಇದನ್ನು ತುವಾರ್ ನಮ್ಮ ಮೂರನೇ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹಾಂ, ಎಲ್ಲ ರನ್ನಿಂಗ್ ಅದಾವೆ.
ಓಕೆ ಓಕೆ ಲೊಕೇಶನ್ ಹೇಳಿದ್ರೆ ಗಾಡಿ ಇರೋದು?
ಮಾಲಿಂಗ್ಪುರ ರೀ.
ಮಹಾಲಿಂಗಪುರ.
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು.